ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ದೇವಿಗೆ ದೇವಿಯು ಹಿಮಾಲಯನಿಗೆ ಮಾಡಿದ ಜ್ಞಾನೋಪದೇಶ ಬ್ರಹ್ಮಸ್ವರೂಪದ ವರ್ಣನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ಶ್ರೀದೇವಿಯು ಹೇಳಿದಳು, ಪರ್ವತರಾಜನೇ, ಈ ಪ್ರಕಾರ ಯೋಗಯುಕ್ತನಾಗಿ ಬ್ರಹ್ಮಸ್ವರೂಪ ದೇವಿಯಾದ ನನ್ನ ಧ್ಯಾನ ಮಾಡು. ಆಸನದಲ್ಲಿ ಚೆನ್ನಾಗಿ ಕುಳಿತುಕೊಂಡು ಅಹೈತುಕ ಭಕ್ತಿಯಿಂದ ಈ ಧ್ಯಾನವನ್ನು ಮಾಡಬೇಕು. ಆ ಬ್ರಹ್ಮನ ಸ್ವರೂಪವೇನು ಎಂಬುದನ್ನು ಹೇಳಲಾಗುವುದು. ಅದು ಪ್ರಕಾಶ ಸ್ವರೂಪ, ಎಲ್ಲರ ಅತ್ಯಂತ ಸಮೀಪದಲ್ಲಿ ಸ್ಥಿತ, ಹೃದಯರೂಪಿ ಗುಹೆಯಲ್ಲಿ ಸ್ಥಿತವಾದ ಕಾರಣ ಗುಹಾಚರ ಎಂದು ಪ್ರಸಿದ್ಧ ಮತ್ತು ಮಹಾನ್ ಪದ ಅರ್ಥಾತ್ ಪರಮ ಪ್ರಾಪ್ಯವಾಗಿದೆ. ಎಷ್ಟೋ ಚೇಷ್ಟೆ ಮಾಡುವ, ಶ್ವಾಸೋಚ್ಛ್ವಾಸನ ಮಾಡುವ, ಕಣ್ಣುಗಳನ್ನು ಮುಚ್ಚಿ ತೆರೆಯುವ ಪ್ರಾಣಿಗಳೆಲ್ಲವೂ ಆ ಬ್ರಹ್ಮನಲ್ಲೇ ಸಮರ್ಪಿತವಾಗಿವೆ, ಅದರಲ್ಲೇ ಸ್ಥಿತರಾಗಿದ್ದಾರೆ. ಸತ್ ಅಸತ್ ಎಲ್ಲವೂ ಅದೇ ಆಗಿದೆ. ಅವನೇ ಎಲ್ಲರಿಂದ ವರ್ಣ ಮಾಡಲು ಯೋಗ್ಯ, ಸರ್ವೋತ್ಕೃಷ್ಟವಾಗಿದ್ದಾನೆ. ಅವನು ಸಮಸ್ತ ಸಮಸ್ತ ಪ್ರಜೆಗಳ ಜ್ಞಾನದಿಂದ ಅತೀತವಾಗಿದ್ದಾನೆ, ಅರ್ಥಾತ್ ಯಾರ ಬುದ್ಧಿಯಲ್ಲೂ ಬರುವುದಿಲ್ಲ. ಇದನ್ನು ನೀನು ತಿಳಿ. ಅದು ಪರಮ ಪ್ರಕಾಶ ರೂಪವಾಗಿದೆ, ಸೂಕ್ಷ್ಮಕ್ಕಿಂತಲೂ ಅತ್ಯಂತ ಸೂಕ್ಷ್ಮವಾಗಿದೆ. ಅದರಲ್ಲೇ ಸಮಸ್ತ ಲೋಕ ಹಾಗೂ ಆ ಲೋಕದಲ್ಲಿ ವಾಸಿಸುವ ಪ್ರಾಣಿಗಳು ಸ್ಥಿತವಾಗಿವೆ. ಅದೇ ಈ ಅಕ್ಷರ ಬ್ರಹ್ಮವಾಗಿದೆ, ಅದೇ ಎಲ್ಲರ ಪ್ರಾಣವಾಗಿದೆ, ಅದೇ ಎಲ್ಲರ ವಾಣಿ ಮತ್ತು ಅದೇ ಎಲ್ಲರ ಮನಸ್ಸು ಆಗಿದೆ. ಅದೇ ಈ ಪರಮ ಸತ್ಯ ಮತ್ತು ಅಮೃತ ಅವಿನಾಶಿ ತತ್ವವಾಗಿದೆ. ಸೌಮ್ಯ, ವೇಧಿಸಲು ಯೋಗ್ಯವಾದ ಅದನ್ನು ನೀನು ವೇಧಿಸು. ಮನಸ್ಸನ್ನು ನೆಟ್ಟು ಅದರಲ್ಲೇ ತನ್ಮಯನಾಗು. ಸೌಮ್ಯ, ಉಪನಿಷತ್ತಿನಲ್ಲಿ ಹೇಳಿದ ಮಹಾ ಅಸ್ತ್ರರೂಪ ಧನುಷ್ಯವನ್ನೆತ್ತಿಕೊಂಡು ಅದರಲ್ಲಿ ಉಪಾಸನೆಯಿಂದ ಹರಿತಗೊಳಿಸಿದ ಬಾಣವನ್ನು ಅನುಸಂಧಾನ ಮಾಡು. ಮತ್ತೆ ಭಾವಾನುಗತ ಚಿತ್ತದ ಮೂಲಕ ಆ ಬಾಣವನ್ನು ಸೆಳೆದು ಆ ಅಕ್ಷರರೂಪಿ ಬ್ರಹ್ಮವನ್ನು ಗುರಿಯಟ್ಟು ಪ್ರಯೋಗಿಸು. ಪ್ರಣವ ಅಂದರೆ ಓಂಕಾರವೇ ಧನುಸ್ಸು, ಜೀವಾತ್ಮನೇ ಬಾಣ, ಬ್ರಹ್ಮವೇ ಅದರ ಗುರಿ ಎಂದು ಹೇಳಲಾಗಿದೆ. ಪ್ರಮಾದರಹಿತ ಅತ್ಯಂತ ತತ್ಪರತೆಯಿಂದ ಸಾಧನಾ ಸಂಲಗ್ನನಾಗಿ ಅದನ್ನು ವೇಧಿಸಬೇಕು ಮತ್ತು ಬಾಣದಂತೆ ಅದರಲ್ಲಿ ತನ್ಮಯನಾಗಬೇಕು. ಯಾವ ಬ್ರಹ್ಮನಲ್ಲಿ ಸ್ವರ್ಗ, ಪೃಥಿವಿ, ಅಂತರಿಕ್ಷ ಅಂದರೆ ಸ್ವರ್ಗ ಮತ್ತು ಪೃಥಿವಿಯ ನಡುವಿನ ಭಾಗ, ಸಂಪೂರ್ಣ ಪ್ರಾಣಗಳ ಸಹಿತ ಇಂದ್ರಿಯಯುಕ್ತ ಮನಸ್ಸು, ಬುದ್ಧಿರೂಪ ಅಂತಃಕರಣ ಓತಪ್ರೋತವಾಗಿದೆಯೋ ಆ ಏಕಮಾತ್ರ ಪರಮಾತ್ಮನನ್ನೇ ತಿಳಿ. ಇತರ ಎಲ್ಲ ಮಾತುಗಳನ್ನು ಬಿಟ್ಟು ಬಿಡು. ಇದೇ ಅಮೃತರೂಪಿ ಪರಮಾತ್ಮನ ಬಳಿಗೆ ತಲುಪುವ ಸೇತುವೆ ಆಗಿದೆ. ಸಂಸಾರ ಸಮುದ್ರದಿಂದ ದಾಟಿ ಅಮೃತ ಸ್ವರೂಪ ಪರಮಾತ್ಮನನ್ನು ಪಡೆದುಕೊಳ್ಳುವ ಸುಲಭ ಸಾಧನೆ ಇದೇ ಆಗಿದೆ. ರಥದ ಚಕ್ರದಲ್ಲಿ ಪಟ್ಟಿಗಳು ಇರುವಂತೆಯೇ ಶರೀರದ ಸಮಸ್ತ ನಾಡಿಗಳು ಹೃದಯದಲ್ಲಿ ಒಂದೇ ಕಡೆ ಸ್ಥಿತವಾಗಿವೆ. ಆ ಹೃದಯದಲ್ಲಿ ವಿವಿಧ ರೂಪಗಳಲ್ಲಿ ಪ್ರಕಟವಾಗುವ ಪರಬ್ರಹ್ಮನು ಸಂಚರಿಸುತ್ತಿರುವನು, ಅಂತರ್ಯಾಮಿಯಾಗಿ ಇರುತ್ತಾನೆ. ಈ ಆತ್ಮನನ್ನು ಓಂಕಾರ ಜಪದೊಂದಿಗೆ ಧ್ಯಾನ ಮಾಡು. ಇದರಿಂದ ಅಜ್ಞಾನಮಯ ಅಂಧಕಾರದಿಂದ ಸರ್ವಥಾ ಅತೀತ ಮತ್ತು ಸಂಸಾರ ಸಮುದ್ರದಿಂದ ಆಚೆ ಇರುವ ಬ್ರಹ್ಮನನ್ನು ಪಡೆಯುವೆ. ನಿನಗೆ ಕಲ್ಯಾಣವಾಗಲಿ. ಯಾವುದು ಸದಾ ತಿಳಿಯಲ್ಪಡುವ, ಯಾವುದು ಎಲ್ಲ ಕಡೆಯಿಂದ ಎಲ್ಲವನ್ನೂ ತಿಳಿಯುವುದು, ಯಾರ ಮಹಿಮೆ ಈ ಜಗತ್ತಿನಲ್ಲಿದೆಯೋ ಆ ಎಲ್ಲರ ಆತ್ಮವಾದ ಬ್ರಹ್ಮನು ಬ್ರಹ್ಮಲೋಕರೂಪಿ ದಿವ್ಯ ಆಕಾಶದಲ್ಲಿ ಸ್ಥಿತನಾಗಿರುವನು. ಅವನು ಮನೋಮಯನಾಗಿದ್ದು ಎಲ್ಲರ ಪ್ರಾಣ ಹಾಗೂ ಶರೀರಗಳನ್ನು ನಿಯಮನ ಮಾಡುವನು. ಎಲ್ಲ ಪ್ರಾಣಿಗಳ ಹೃದಯವನ್ನು ಆಶ್ರಯಿಸಿ ಅನ್ನಮಯ ಸ್ಥೂಲ ಶರೀರದಲ್ಲಿ ಸ್ಥಿತನಾಗಿರುವನು. ಧೀರ ಬುದ್ಧಿವಂತ ಪುರುಷರು ವಿಜ್ಞಾನದಿಂದ ಆನಂದ ಸ್ವರೂಪ ಅಮೃತ ಅವಿನಾಶಿ ಬ್ರಹ್ಮನು ಸರ್ವತ್ರ ಪ್ರಕಾಶಿತನಾಗಿರುವುದನ್ನು ಚೆನ್ನಾಗಿ ನೋಡುವರು. ಈ ಕಾರ್ಯ ಕಾರಣ ರೂಪ ಪುರುಷೋತ್ತಮನನ್ನು ನೋಡಿದ ಮೇಲೆ ಆ ಜೀವಿಯ ಹೃದಯದ ಗ್ರಂಥಿ ಅಂದರೆ ಅವಿದ್ಯೆ ಕಳಚಿ ಹೋಗುವುದು. ಎಲ್ಲ ಸಂಶಯಗಳು ನಾಶವಾಗಿ ಎಲ್ಲ ಶುಭಾಶುಭ ಕರ್ಮಗಳು ಕ್ಷೀಣವಾಗುವವು. ಆ ನಿರ್ಮಲ ನಿಷ್ಕಲ ಬ್ರಹ್ಮನು ಪ್ರಕಾಶಮಯ ಪರಕೋಶ ದಿವ್ಯ ಪರಮಧಾಮದಲ್ಲಿ ವಿರಾಜಿಸುತ್ತಿರುವನು. ಅವನು ಶುಭ್ರ, ಸರ್ವಥಾ ವಿಶುದ್ಧ ಹಾಗೂ ಸಂಪೂರ್ಣ ಪ್ರಕಾಶಮಯ ವಸ್ತುಗಳನ್ನು ಪ್ರಕಾಶಿಸುವನು. ಅವನನ್ನು ಆತ್ಮಜ್ಞಾನಿ ಪುರುಷರೇ ತಿಳಿಯುತ್ತಾರೆ. ಆ ಸ್ವಪ್ರಕಾಶ ರೂಪ ಪರಮಧಾಮದಲ್ಲಿ ಪರಮಾತ್ಮನಲ್ಲಿ ಈ ಸೂರ್ಯನು ಪ್ರಕಾಶಿಸುವುದಿಲ್ಲ, ಈ ಚಂದ್ರ ತಾರೆಗಳು ಪ್ರಕಾಶಿಸುವುದಿಲ್ಲ, ಅಲ್ಲಿ ವಿದ್ಯುತ್ತು ಪ್ರಕಾಶಿಸುವುದಿಲ್ಲ. ಮತ್ತೆ ಈ ಅಗ್ನಿಯ ಮಾತಾದರೂ ಎಲ್ಲಿಯದು? ಅದು ಪ್ರಕಾಶಿತವಾದಾಗ ಅದರ ಪ್ರಕಾಶದಿಂದ ಎಲ್ಲವೂ ಪ್ರಕಾಶಿಸುತ್ತದೆ. ಆ ಅಮೃತ ಸ್ವರೂಪ ಬ್ರಹ್ಮವೇ ಮುಂದೆ ಇದೆ, ಬ್ರಹ್ಮವೇ ಹಿಂದೆ ಇದೆ, ಬ್ರಹ್ಮವೇ ಎಡಬಲಗಳಲ್ಲಿ ಇದೆ, ಅದೇ ಕೆಳಗೆ ಮೇಲೆ ಆವರಿಸಿದೆ. ಈ ಸಂಪೂರ್ಣ ವಿಶ್ವವು ಸರ್ವಶ್ರೇಷ್ಠ ಬ್ರಹ್ಮವೇ ಆಗಿದೆ.
ಈ ಪ್ರಕಾರ ಅನುಭವಿಸುವ ಶ್ರೇಷ್ಠ ಪುರುಷರೇ ಕೃತಾರ್ಥರಾಗಿದ್ದಾರೆ. ಬ್ರಹ್ಮನನ್ನು ಪ್ರಾಪ್ತ ಮಾಡಿಕೊಂಡ ಪುರುಷರು ನಿತ್ಯ ಪ್ರಸನ್ನ ಅಂತಃಕರಣದವರಾಗಿರುತ್ತಾರೆ. ಅವರು ಯಾವ ಶೋಕವನ್ನು ಮಾಡುವುದಿಲ್ಲ, ಯಾವುದೇ ವಿಷಯದ ಆಕಾಂಕ್ಷೆ ಇರಿಸುವುದಿಲ್ಲ. ಪರ್ವತರಾಜನೇ, ಭಯವು ಇತರರಿಂದ ಇರುತ್ತದೆ. ದ್ವೈತ ಭಾವ ಇರದಿದ್ದಾಗ ಭಯವಿರುವುದಿಲ್ಲ ಎಂದು ಭಯವಿರುವುದಿಲ್ಲ ಎಂದು ಆ ಜ್ಞಾನಿಯಿಂದ ಎಂದು ಆ ಜ್ಞಾನಿಯಿಂದ ನನ್ನ ವಿಯೋಗವಾಗುವುದಿಲ್ಲ ಮತ್ತು ಅವನಿಗೂ ನನ್ನಿಂದ ವಿಯೋಗವಾಗುವುದಿಲ್ಲ. ಹಿಮಾಲಯನೇ, ಅವನು ನಾನಾಗಿದ್ದೇನೆ ಮತ್ತು ನಾನು ಅವನಾಗಿರುವನು. ಇದನ್ನು ನೀನು ನಿಶ್ಚಿತವಾಗಿ ತಿಳಿ. ಇಂತಹ ಜ್ಞಾನಿ ಇರುವಲ್ಲಿ ನನ್ನ ದರ್ಶನವಾಗಬಲ್ಲದು. ನಾನು ತೀರ್ಥದಲ್ಲಾಗಲಿ, ಕೈಲಾಸದಲ್ಲಾಗಲಿ, ವೈಕುಂಠದಲ್ಲಾಗಲಿ ಇರುವುದಿಲ್ಲ. ನಾನಾದರೂ ನನ್ನ ಜ್ಞಾನಿ ಭಕ್ತನ ಹೃದಯ ಕಮಲದಲ್ಲಿ ಇರುತ್ತೇನೆ. ಜ್ಞಾನ ಪರಾಯಣ ನನ್ನ ಭಕ್ತನನ್ನು ಪೂಜಿಸುವವನು ನನ್ನ ಪೂಜೆಗಿಂತ ಕೋಟಿ ಪಟ್ಟು ಹೆಚ್ಚು ಫಲವನ್ನು ಪಡೆಯುವನು. ಯಾರ ಚಿತ್ತವು ಸ್ವರೂಪ ಬ್ರಹ್ಮನಲ್ಲಿ ಲಯವಾಗಿ ಹೋಗಿದೆಯೋ ಅವನ ಎಲ್ಲ ಕುಲಗಳು ಪವಿತ್ರವಾಗಿ ಹೋದವು. ಅವನ ಜನನಿ ಕೃತಕೃತ್ಯಳಾಗುವಳು. ಪೃಥಿವಿಯು ಅವನನ್ನು ಧರಿಸಿ ಪುಣ್ಯವತಿಯಾಗುವಳು. ಪರ್ವತ ಶ್ರೇಷ್ಠನೇ, ನೀನು ಬ್ರಹ್ಮಜ್ಞಾನದ ಸಂಬಂಧವಾಗಿ ಕೇಳಿರುವುದನ್ನು ನಾನು ತಿಳಿಸಿಬಿಟ್ಟಿರುವೆನು. ಇದನ್ನು ಭಕ್ತಿ ಸಂಪನ್ನ ಶೀಲವಂತ ಜ್ಯೇಷ್ಠ ಪುತ್ರನಲ್ಲಿ ಹೇಳಬೇಕು ಹಾಗೂ ಇದೇ ಪ್ರಕಾರದ ಶಿಷ್ಯನಿಗೆ ತಿಳಿಸಬೇಕು. ಬೇರೆ ಯಾರಿಗೂ ಹೇಳಬಾರದು. ಯಾರಿಗೆ ಇಷ್ಟ ದೇವರಲ್ಲಿ ಪರಾಭಕ್ತಿ ಇರುತ್ತದೋ, ದೇವರಲ್ಲಿ ಇರುವ ಭಕ್ತಿಯಂತೆ ಗುರುವಿನಲ್ಲೂ ಭಕ್ತಿ ಇದೆಯೋ, ಇಂತಹ ಮಹಾತ್ಮರಿಗೆ ಶ್ರೇಷ್ಠ ಪುರುಷರು ಈ ಬ್ರಹ್ಮವಿದ್ಯೆಯನ್ನು ಉಪದೇಶಿಸುತ್ತಾರೆ. ಈ ಬ್ರಹ್ಮವಿದ್ಯೆಯನ್ನು ಉಪದೇಶಿಸುವವನು ಪರಮೇಶ್ವರನೇ ಆಗಿರುವನು. ಈ ವಿದ್ಯೆಯ ಋಣವನ್ನು ತೀರಿಸಲಾಗುವುದಿಲ್ಲ. ಅದಕ್ಕಾಗಿ ಗುರುವಿನ ಬಳಿ ಶಿಷ್ಯನು ಸದಾ ಋಣಿಯೇ ಆಗಿರುತ್ತಾನೆ. ಈ ಪ್ರಕಾರ ಬ್ರಹ್ಮ ಜನ್ಮದಾತ ಬ್ರಹ್ಮನನ್ನು ಪ್ರಾಪ್ತ ಮಾಡಿಸಿಕೊಳ್ಳುವ ಗುರುವು ಜನ್ಮದಾತ ಮಾತಾ ಪಿತನಿಗಿಂತಲೂ ಹೆಚ್ಚು ಪೂಜ್ಯನಾಗಿರುತ್ತಾನೆ. ಏಕೆಂದರೆ ತಂದೆಯಿಂದ ದೊರೆತ ಜೀವನ ನಾಶವಾಗುತ್ತದೆ, ಆದರೆ ಬ್ರಹ್ಮರೂಪ ಜನ್ಮವು ಎಂದೂ ನಾಶವಾಗುವುದಿಲ್ಲ. ಆದ್ದರಿಂದ ಪರ್ವತರಾಜ, ತಸ್ಮೈ ನ ದೃಹ್ಯೇತ್ ಕ್ರಮ ಕೃತಮಸ್ಯ ಜಾನನ್ ಈ ಶ್ರುತಿರೂಪಿ ಶಾಸ್ತ್ರ ಸಿದ್ಧಾಂತಕ್ಕನುಸಾರ ಬ್ರಹ್ಮದಾತ ಪರಮ ಗುರುವಿನಲ್ಲಿ ಎಂದೂ ದ್ರೋಹ ಮಾಡಬಾರದು. ಬ್ರಹ್ಮದಾತ ಗುರು ಎಲ್ಲರಿಗಿಂತ ಶ್ರೇಷ್ಠನಾಗಿದ್ದಾನೆ. ಶಿವನು ಮುನಿದರೆ ಗುರು ಕಾಯುವನು, ಆದರೆ ಗುರು ಮುನಿದರೆ ಶಿವನು ಕಾಯಲಾರನು. ಅದಕ್ಕಾಗಿ ನೀನು ತನು ಮನ ವಚನದಿಂದ ಎಲ್ಲ ರೀತಿಯಿಂದ ಸದಾ ತತ್ಪರನಾಗಿದ್ದು ಗುರುವನ್ನು ಸಂತುಷ್ಟಗೊಳಿಸಬೇಕು. ಹೀಗಾಗದಿದ್ದರೆ ಕೃತಜ್ಞನಾಗಬೇಕಾಗುತ್ತದೆ. ಕೃತಜ್ಞನ ಉದ್ಧಾರ ಎಂದೂ ಆಗುವುದಿಲ್ಲ.
ಹಿಂದೊಮ್ಮೆ ಇಂದ್ರನಲ್ಲಿ ಅಥರ್ವಣ ಮುನಿಯು ಬ್ರಹ್ಮವಿದ್ಯೆಗಾಗಿ ಯಾಚಿಸಿದರು. ಇಂದ್ರನು ಹೇಳಿದನು, ವಿದ್ಯೆಯನ್ನು ಕೊಡುತ್ತೇನೆ, ಆದರೆ ನೀನು ಬೇರೆ ಯಾರಿಗಾದರೂ ಕೊಟ್ಟರೆ ನಾನು ನಿನ್ನ ತಲೆಯನ್ನು ಕಡಿದು ಬಿಡುವೆನು. ಮುನಿಯು ಹೀಗೆ ಪ್ರತಿಜ್ಞೆ ಮಾಡಿದರು. ಅನಂತರ ಅಶ್ವಿನಿ ಕುಮಾರರು ಮುನಿಯಲ್ಲಿ ವಿದ್ಯೆಯನ್ನು ಬೇಡಿದರು. ತಲೆ ಕತ್ತರಿಸುವ ಮಾತನ್ನು ತಿಳಿಸಿದಾಗ ಅಶ್ವಿನಿ ಕುಮಾರರು ಹೇಳಿದರು, ಇಂದ್ರನು ತಲೆಯನ್ನು ಕತ್ತರಿಸಿದರೆ ನಾವು ಪುನಃ ಜೋಡಿಸುವೆವು. ಆಗ ಮುನಿಯು ಆ ವಿದ್ಯೆಯನ್ನು ಉಪದೇಶಿಸಿದರು. ಆಗ ಇಂದ್ರನು ಮುನಿಯ ತಲೆಯನ್ನು ಕಡಿದು ಬಿಟ್ಟನು. ಅನಂತರ ದೇವವೈದ್ಯರಾದ ಅಶ್ವಿನಿ ಕುಮಾರರು ಮುನಿಯ ಶಿರವನ್ನು ಪುನಃ ಜೋಡಿಸಿ ಮುನಿಯನ್ನು ಜೀವಂತಗೊಳಿಸಿದರು. ಈ ಪ್ರಕಾರ ಬಹಳ ಪರಿಶ್ರಮದಿಂದ ಪ್ರಾಪ್ತವಾಗುವ ಬ್ರಹ್ಮವಿದ್ಯೆಯನ್ನು ಯಾರಿಂದ ಪಡೆದುಕೊಂಡರೋ ಅವರು ಧನ್ಯರಾಗಿದ್ದಾರೆ, ಕೃತಕೃತ್ಯರಾಗಿದ್ದಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.